ಮುಂದಿನ ದಿನಗಳಲ್ಲಿ ಪಕ್ಷ ಬಿಟ್ಟು ಹೋದವ್ರನ್ನ ಅಂತ.
ಮುಂದಿನ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಬಿಟ್ಟೋದವ್ರು ಯಾರು? ನಾನು ಉದಾಹರಣೆ ಕೊಡಬೇಕಾಗುತ್ತೆ. ಸನ್ಮಾನ್ಯ ಜಿಲ್ಲಾ ಪಂಚಾಯತ್ ಸದಸ್ಯರಂತ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಂತ ವೆಂಕಟೇಶ್ವರು, ಚೊಕ್ಕನಹಳ್ಳಿ ವೆಂಕಟೇಶಪ್ಪರು ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋದರು. 15 ದಿವಸದ ಆಸೆಗೋಸ್ಕರ, ಅವರು ಅಧ್ಯಕ್ಷ ಆಗೋಕ್ಕೋಸ್ಕರ ಕಾಂಗ್ರೆಸ್ ಪಕ್ಷನ ತೆರಿಬೇಕು ಅಂತೇಳಿ, ತೆರವು ಮಾಡಬೇಕು ಅಂತೇಳಿ ಅವ್ರ ಮನಸ್ಸಲ್ಲಿತ್ತು. ಹಾಗಾಗಿ ಅವರು BJP ಜೊತೆಗೆ ಹೋದರು. ಅವ್ರು ವೈಯಕ್ತಿಕವಾಗಿ ಅವ್ರದ್ದು ಯಾವುದೋ ಒಂದು ಭೂ ಹಗರಣ ಇದೆ ಅಂತೇಳಿ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರನ್ನ ನೀವು ಪಕ್ಷಕ್ಕೆ ಸೇರ್ಕೊಂಡ್ರೆ ಹೊರತು ಇವತ್ತು ಆ ವ್ಯಕ್ತಿಗೆ ನೀವೇನು ಮಾಡಿದ್ದೀರಾ? ಒಂದು 4-5 ಸ್ಟೇಜಲ್ಲಿ ತಾವು ಅವ್ರನ್ನ ಕರೆದು ಭಾಷಣ ಮಾಡಿಸಿರೋದು ಬಿಟ್ಟರೆ ಇಲ್ಲಿವರೆಗೂ ನಿನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಉತ್ತಮವಾದಂಥ ಸ್ಥಾನ ಹೊಂದಿದ್ದಲ್ಲಪ್ಪ ವೆಂಕಟೇಶಪ್ಪನವರೇ, ಇವತ್ತು ನಮ್ಮ ಪಾರ್ಟಿ ಕರ್ಕೊಂಡಿದ್ದೀವಿ ಅಂತೇಳಿ ಏನು ಯಾವ ಅಧಿಕಾರ ಕೊಟ್ಟಿದ್ದೀರಾ ಅವ್ರಿಗೆ? ಅದೇ ರೀತಿ ಸುರೇಶ್ ಅವ್ರಿಗೆ ಏನು ಮಾಡಿದ್ದೀರಾ? ಕಾಕೋಳು ಸುರೇಶ್ ಅವ್ರಿಗೆ ಏನು ಮಾಡಿದ್ದೀರಾ?
ಹ್ಞೂ
ಆ ಅಪ್ಪಯ್ಯನವರು ಅಂತೇಳಿ ದಿಬ್ಬೂರು ಒಳ್ಳೆ ಮುಖಂಡರು, ಆ ಭಾಗದವ್ರನ್ನ ಅವ್ರನ್ನ ಕರ್ಕೊಂಡು ಸೇರಿಸ್ಕೊಂಡ್ರಲ್ಲ, ಮತ್ತೆ ನೀವು ಅವ್ರನ್ನೇನು ಯಾವ ರೀತಿ ಅವ್ರನ್ನ ನಡೆಸ್ಕೊತಾ ಇದ್ದೀರಾ ನೀವು? ಎಲ್ಲರಿಗೂ ಗೊತ್ತಿದೆ, ಜನ ಒಂದು ತೀರ್ಮಾನ ತಾಂತಾರೆ.
ಹ್ಞೂ 2028ಕ್ಕೆ ಕಾಂಗ್ರೆಸ್ ಗೆಲ್ಲುತ್ತೆ.
ಈಗ ಏನು GC Chandrashekhar ಅವರು ಬ್ರಹ್ಮ ಅಂತ ಹೇಳಿದ್ರು ಅಂತೇಳಿ ರಾಕ್ಷಸನಾಗಿ ನಾನು ತಾಳ್ತೀನಿ, ಮತ್ತು ನಾನು ಹೊರ ಬರ್ತೀನಿ, ನಾನು ಎಲ್ಲ ಕಾಂಗ್ರೆಸ್ ಪಕ್ಷದವ್ರನ್ನ ಎಲ್ಲರನ್ನೂ ಒಗ್ಗೂಡ್ಸ್ಕೊಂಬಿಡ್ತೀನಿ ಅಂತ ಭ್ರಮೆಯಲ್ಲಿದ್ದರೆ ಅದು ತಪ್ಪಾಗುತ್ತೆ. ನಿಮ್ಮಲ್ಲೇ BJPಲಿರ್ತಕ್ಕಂಥ ಮುಖಂಡರಿಗೆ ಸಾಕಷ್ಟು ಜನ ಅಸಮಾಧಾನ ಇದೆ, ಯಾರೂ ಹೊರಗೆ ತೋರಿಸ್ಕೊಂತ ಇಲ್ಲ. ಕಾರಣ ಏನಪ್ಪ ಅಂದರೆ, ನೀನು ಒಬ್ಬ ಯಾವ ರೀತಿ ಹೇಳಬೇಕು, ಭ್ರಷ್ಟ ಅಂತ ಹೇಳಬೇಕಾ, ರಾಜಕೀಯದಲ್ಲಿ ನೀಚರು ಅಂತ ಹೇಳಬೇಕಾ, ಅಥವಾ ದೌರ್ಜನ್ಯ ಅಂತ ಹೇಳಬೇಕಾ, ನಮಗೆ ಗೊತ್ತಾಗ್ತಾ ಇಲ್ಲ. ಪ್ರೀತಿ ವಿಶ್ವಾಸದಲ್ಲಿ ನೀವು ಯಾರನ್ನೂ ನಿಮ್ಮ ಜೊತೆಲಿ ಇಟ್ಕೊಂಡಿಲ್ಲ, ದೌರ್ಜನ್ಯದ ಮೇಲೆ ದರ್ಪದ ಮೇಲೆ ನೀವು ಇಟ್ಕೊಂಡು ಇವತ್ತು ಮೆರಿತಾ ಇದ್ದೀರಾ. ಈ ದರ್ಪ ದೌರ್ಜನ್ಯ ನಡೆಯೋದಿಲ್ಲ ಸ್ವಾಮಿ ವಿಶ್ವನಾಥ್ ಅವರೇ. ಕೇಳಿ, ಮುಂದಿನ ದಿನದಲ್ಲಿ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ.